ಪ್ರತಿ ವರ್ಷದಂತೆ ಜುಲೈ 1ರಂದು ನಮ್ಮ ರಾಜ್ಯದಲ್ಲಿ ಪತ್ರಿಕಾ ದಿನಾಚರಣೆ ಆಚರಿಸಲಾಗುತ್ತದೆ. ಅದೇ ರೀತಿ ಕರ್ನಾಟಕ ಸಂಪಾದಕರು ಹಾಗೂ ವರದಿಗಾರರ ಸಂಘ ತಾಲೂಕು ಘಟಕದ ವತಿಯಿಂದ ಪತ್ರಿಕಾ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಶುಭಾ ವಿಶ್ವಕರ್ಮರವರ ಪ್ರಾರ್ಥನೆ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ನೂತನ ತಹಸೀಲ್ದಾರ್ ಮೋಹನ್ ಕುಮಾರ್ ಹಾಗೂ ಉಪ ತಹಸೀಲ್ದಾರ್ ಜಗನ್ನಾಥ್ ಹಾಗೂ ಅತಿಥಿಗಳ ಸಮ್ಮುಖದಲ್ಲಿ ಸಸಿಗೆ ನೀರೆರೆಯುವುದರ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಲಾಯಿತು. ಕರ್ನಾಟಕ ಸಂಪಾದಕರು ಹಾಗೂ ವರದಿಗಾರರ ಸಂಘದ ಜಿಲ್ಲಾ ಗೌರವಾಧ್ಯಕ್ಷರಾದ ಡಾಕ್ಟರ್ ಭಾಸ್ಕರ್ ಅವರು ಅಧ್ಯಕ್ಷತೆ ವಹಿಸಿದ್ದರು. ಮೋಹನ್ ಕುಮಾರ್ ಮಾತನಾಡಿ, ಕನ್ನಡ ಪತ್ರಿಕೋದ್ಯಮ, ಪತ್ರಿಕೆಗಳು ಮೊದಲಾದವುಗಳ ಕುರಿತು ಚರ್ಚೆ ಅವಲೋಕನ ನಡೆಯುತ್ತದೆ. ಪತ್ರಿಕೋದ್ಯಮದ ದಿನವನ್ನು ಪತ್ರಿಕಾ ದಿನವೆಂದು ಆಚರಿಸಲಾಗುತ್ತದೆ. ಇಂದು ಪತ್ರಿಕೋದ್ಯಮವೆಂಬುದು ಕಾಲದ ಸ್ಥಿತ್ಯಂತರದಲ್ಲಿ ಹಲವು ಬದಲಾವಣೆಗಳನ್ನು ಕಂಡಿದೆ. ಪತ್ರಿಕೋದ್ಯಮದ ರೀತಿ ಸ್ವರೂಪ ಬದಲಾಗಿದೆ. ಮುದ್ರಣ ಆಕ್ರಮಿಸಿಕೊಳ್ಳುತ್ತಿದೆ. ಸಾಮಾಜಿಕ ತಾಣಗಳು ಕೂಡ ಸುದ್ದಿಗಳನ್ನು ಸೆಕೆಂಡು ಸೆಕೆಂಡಿಗೂ ಹೊತ್ತು ತರುತ್ತದೆ. ಎಲೆಕ್ಟ್ರಾನಿಕ್ ಮಾಧ್ಯಮಗಳು ತನ್ನ ಕಾರ್ಯ ಸಮೃದ್ಧವಾಗುತ್ತಿದೆ. ಇಂದು ಸುದ್ದಿ ತಿಳಿಯಬೇಕೆಂದರೆ ಬಹುಪಾಲು ಮಂದಿ ಪತ್ರಿಕೆಯನ್ನು ಹಿಡಿದುಕೊಂಡು ಕೂರುವುದಿಲ್ಲ. ಕೈಯಲ್ಲಿ ಸ್ಮಾರ್ಟ್ಫೋನ್, ಟ್ಯಾಬ್ ಭಾಗದ ವಿಷಯವನ್ನು ಕೂಡ ಅಂಗೈಯಲ್ಲಿ ಹಿಡಿದುಕೊಂಡು ನೋಡಬಹುದು ಎಂಬುದಂತಾಗಿದೆ. ತಂತ್ರಜ್ಞಾನದ ಬೆಳವಣಿಗೆಗೆ ಸುದ್ದಿ ಮಾಧ್ಯಮದ ಮೇಲೆ ಕೂಡ ಬಹಳ ಪರಿಣಾಮ ಬೀರಿದೆ. ಆದರೂ ಕೂಡ ಪತ್ರಿಕೆಗಳನ್ನು ಹಿಡಿದುಕೊಂಡು ಅಕ್ಷರಗಳನ್ನು ಓದುವುದೆಂದರೆ ಅದರ ಮಜಾನೇ ಬೇರೆ. ಕಾಗದದ ಸ್ಪರ್ಶ ಹಿತಾನುಭವ ನೀಡುತ್ತದೆ. ಅದು ಈಗಲೂ ಪತ್ರಿಕೆಯನ್ನು ಓದುತ್ತಿರುವವರು ಬಹಳಷ್ಟು ಜನ ಇದ್ದಾರೆ. ಪತ್ರಿಕೋದ್ಯಮ, ಪತ್ರಿಕಾ ಸಾಹಿತ್ಯಕ್ಕೆ ಭದ್ರ ತಳಪಾಯ ಪತ್ರಿಕೆಗಳು ಎಂದರೆ ಅತಿಶಯೋಕ್ತಿ ಎನಿಸಲಾರದು. ಮಾನವನ ಸರ್ವತೋಮುಖ ಬೆಳವಣಿಗೆಯಲ್ಲಿ ಮುದ್ರಣ ಕಲೆ ಮಹತ್ತರ ಪಾತ್ರ ವಹಿಸಿದೆ. ಮುದ್ರಣ ಮಾಧ್ಯಮ ಜಗತ್ತಿನ ಎಲ್ಲ ದೇಶಗಳನ್ನು ಹತ್ತಿರಕ್ಕೆ ತಂದಿದ್ದರೆ ನಿಯತಕಾಲಿಕೆಗಳು ಹಾಗೂ ದಿನಪತ್ರಿಕೆಗಳು ಜ್ಞಾನದ ಪ್ರಸರಣ ಆರಂಭಿಸಿದವು ಎಂದರು. ನಂತರ ವೈದ್ಯರಾದ ರಕ್ಷಿತ್ ಮಾತನಾಡಿದ, ಜರ್ಮನಿಯ ಜಾನ್ ಗುಟೆನ್ಬರ್ಗ್ 1440ರಲ್ಲಿ ಎರಕ ಹೊಯ್ದ ಅಚ್ಚುಮಳೆ ತಯಾರಿಸಿ ಪವಿತ್ರ ಗ್ರಂಥ the by ಕ್ರಾಂತಿಕಾರಕ ಆವಿಷ್ಕಾರವಾಗಿತ್ತು. ಮುದ್ರಣ ಜ್ಞಾನದ ದಾಹ ತಣಿಸುವ ಪ್ರಮುಖ ಸೆಲೆಯಾಯಿತು. ನಾಗರಿಕತೆಯ ಬೆಳವಣಿಗೆಯಲ್ಲಿ ಅತ್ಯಂತ ನಿರ್ಣಾಯಕ ಎಂಬುದು ಆಧುನಿಕ ಇತಿಹಾಸಕಾರರು ಹೇಳುತ್ತಾರೆ. ಜರ್ಮನ್ನ ಮತ ಪ್ರಚಾರಕ ಹೆರ್ಮನ್ ಫೆಡ್ರಿಕ್ ಮೊಗ್ಲಿಂಗ್ ಕನ್ನಡ ಪತ್ರಿಕೋದ್ಯಮದ ಮೂಲಪುರುಷ ಎಂದು ಕರೆಯಲಾಗುತ್ತದೆ. ಕನ್ನಡದ ಮೊದಲ ಪತ್ರಿಕಾ ಗದಗದಲ್ಲಿಯೂ ಕೆಲವು ಕಾಲ ಕಾರ್ಯನಿರ್ವಹಿಸಿದ್ದ. ಆಗ ಆ ಭಾಗವು ಧಾರವಾಡ ಜಿಲ್ಲೆಗೆ ಸೇರಿತ್ತು. ಮೊಗ್ಲಿಂಗ್ ಧಾರವಾಡ ಜಿಲ್ಲೆಯಿಂದ ಮಂಗಳೂರಿಗೆ ಬಂದ ಕೈಗೊಂಡ ಪ್ರಮುಖ ನಿರ್ಧಾರವೆಂದರೆ ಪತ್ರಿಕೆಯೊಂದನ್ನು ಪ್ರಕಟಿಸಿ ಜನರಿಗೆ ಮಾಹಿತಿ ಒದಗಿಸುವುದು. 1843ರ ಜುಲೈ 1ರಂದು ಮಂಗಳೂರು ಸಮಾಚಾರ ಒಂದುಗೂಡಿಸುವಲ್ಲಿ ಸಹಕಾರಿಯಾಯಿತು. ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ತಿಪಟೂರು ತಾಲೂಕು ಅಧ್ಯಕ್ಷರಾದ ಲತಾಮಣಿ ಎಂಕೆ ತುರುವೇಕೆರೆ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ, ಅವರು ಮರವನ್ನು ಬಗ್ಗಿಸುವ ಬದಲು ಗಿಡವನ್ನೇ ಬಗ್ಗಿಸುವ ಎಂದು ಹೇಳುತ್ತಾ, ಮಕ್ಕಳಲ್ಲಿ ಪರಿಸರ ಜಾಗೃತಿ ಮೂಡಿಸಿದರೆ ಮಕ್ಕಳ ಮಾತಿನಂತೆ ಪೋಷಕರು ಕೂಡ ಪರಿಸರ ಸಂರಕ್ಷಣೆಯಲ್ಲಿ ಭಾಗಿಯಾಗುತ್ತಾರೆ. ಶಿಶು ಕೇಂದ್ರಿತ ಶಿಕ್ಷಣದಂತೆ ಇಂದಿನ ಸಮಾಜದಲ್ಲಿ ಶಿಶು ಕೇಂದ್ರಿತ ಕುಟುಂಬಗಳೇ ಹೆಚ್ಚಾಗಿದೆ. ಆದ್ದರಿಂದ ನಾವು ಮೌಲ್ಯಗಳನ್ನು ಮಕ್ಕಳಲ್ಲಿ ಬಿತ್ತಿ ಫಲವನ್ನು ದೊಡ್ಡವರಿಂದ ನಿರೀಕ್ಷಿಸಬಹುದಾಗಿದೆ ಎಂದರು. ನಮ್ಮೆಲ್ಲರಿಗೂ ಉಸಿರನ್ನಿತ್ತಿ ಹಸಿರಿನ ದಿನದ ಸಂಭ್ರಮಾಚರಣೆಯಲ್ಲಿ ತಾಯ ಬಸಿರಿನಿಂದ ಉಸಿರನ್ನು ಹೊತ್ತು ಭುವಿಗೆ ಬಂದ ದಿನವೆಂದು ತಮ್ಮ ಜನ್ಮದಿನವನ್ನು ಆಚರಿಸಿಕೊಂಡ ಪತ್ರಕರ್ತ ಭಾಸ್ಕರಾಚಾರ್ ಅವರು ಕಾರ್ಯಕ್ರಮದಲ್ಲಿ ನೆರೆದಿದ್ದ ಮಕ್ಕಳಿಗೆ ಸಿಹಿ ಮತ್ತು ಪೆನ್ಸಿಲ್ ಉಡುಗೊರೆಯನ್ನು ನೀಡಿ ಸಂಭ್ರಮಿಸಿದರು. ಭಾಸ್ಕರಾಚಾರ್ ಅವರ ಹುಟ್ಟುಹಬ್ಬದ ನಿಮಿತ್ತ ಪವರ್ ಟಿವಿ ವರದಿಗಾರರಾದ ನವೀನ್ ರವರು ಕೇರಾ ಸಂಘದ ವತಿಯಿಂದ ಹೂಗಿಡವನ್ನು ಹಾಗೂ ದಾವಣಗೆರೆಯ ಉಷಾರಾಣಿಯವರು ತಾವೇ ಚಿತ್ರಿಸಿದ ಭಾಸ್ಕರಾಚಾರ್ ಅವರ ಭಾವಚಿತ್ರ ಚೌಕಟ್ಟನ್ನು ಭಾಸ್ಕರಾಚಾರ್ ಅವರಿಗೆ ಉಡುಗೊರೆಯಾಗಿ ನೀಡಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಬಸವರಾಜ್ ಪತ್ರಕರ್ತರು, ಸುಬೇದಾರ್ ಚಂದ್ರಶೇಖರಪ್ಪನವರು ಮತ್ತು ಧರಣೇಶ್ ಕುಪ್ಪಾಳ್ ಪತ್ರಿಕಾ ಮಾಧ್ಯಮದವರು, ಪೋಷಕರು ಮತ್ತು ಮಕ್ಕಳು ನೆರೆದಿದ್ದರು. ಕಾರ್ಯಕ್ರಮದಲ್ಲಿ ಭಾಸ್ಕರ್ ಟಿವಿಯ ವರದಿಗಾರ್ತಿ ಶುಭಾ ವಿಶ್ವಕರ್ಮರವರು ಎಲ್ಲರನ್ನೂ ಸ್ವಾಗತಿಸಿದರು. ವೇದಿಕೆಯ ಸಹ ಕಾರ್ಯದರ್ಶಿ ಕುಮಾರಿ ಕುಸುಮಾಜೆ ತುರುವೇಕೆರೆ ಪ್ರಾರ್ಥಿಸಿದರು. ಕಾರ್ಯದರ್ಶಿ ಶಿಲ್ಪಾ ಎಸ್ ನಿರೂಪಿಸಿದರು ಹಾಗೂ ರಂಜಿತಾ ವಂದಿಸಿದರು. ಇಂದು ಜುಲೈ 1ರಂದು ಕರ್ನಾಟಕದಲ್ಲಿ ಪತ್ರಿಕಾ ದಿನಾಚರಣೆಯಾಗಿ ಈ ಹಿನ್ನೆಲೆಯಲ್ಲಿ ಆಚರಿಸಲಾಗುತ್ತದೆ. ಮಂಗಳೂರಿನಲ್ಲಿ ಕನ್ನಡ ಪತ್ರಿಕೋದ್ಯಮದ ಪ್ರಾರಂಭ ಬಾಸೆಲ್ ಮಿಷನ್ ಸಂಸ್ಥೆಯಿಂದ ನಡೆಯಿತು. ಮಂಗಳೂರು ಸಮಾಚಾರವೆಂಬ ಹೆಸರಿನಲ್ಲಿ ಪ್ರಾರಂಭಗೊಂಡ ಕನ್ನಡ ವಾರ ಪತ್ರಿಕೆಯಿಂದ ಕನ್ನಡ ಪತ್ರಿಕೋದ್ಯಮ ಚರಿತ್ರೆ ಕರ್ನಾಟಕದಲ್ಲಿ ಆರಂಭವಾಗುತ್ತದೆ. ಪಾಶ್ಚಾತ್ಯ ಪ್ರಪಂಚದಲ್ಲಿ ಜನಜೀವನದ ಮೇಲೆ ಮುದ್ರಣದ ಪ್ರಭಾವವು 3-4 ಶತಮಾನಗಳಿಂದ ಉಂಟಾಗಿದ್ದರೂ ನಮ್ಮಲ್ಲಿ ಈ ವ್ಯವಸ್ಥೆ 1.5 ಶತಮಾನದ ಈಚಿನದು. ಈ ಸೌಲಭ್ಯವನ್ನು ಒದಗಿಸಿಕೊಟ್ಟವರು ಪಾಶ್ಚಾತ್ಯರು. ಕ್ರೈಸ್ತ ಮತ ಪ್ರಚಾರಕ್ಕಾಗಿ ಬಂದ ಇವರು ಮೊದಲು ಇಲ್ಲಿ ಕಲ್ಲಚ್ಚಿನ ಮುದ್ರಣವನ್ನು ಬೆಳಕಿಗೆ ತಂದರು. ತದನಂತರ ಅಚ್ಚು ಮೊಳೆಗಳ ಮುದ್ರಣವು ಆರಂಭವಾಯಿತು. ಕಾರ್ಯಕ್ರಮದಲ್ಲಿ ಆಸೀನರಾಗಿರುವ ಗಣ್ಯರಿಗೆ ಮತ್ತು ಹಿರಿಯ ಪತ್ರಕರ್ತರಿಗೆ ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ನೂತನವಾಗಿ ಆಯ್ಕೆಯಾಗಿರುವ ಪದಾಧಿಕಾರಿಗಳಿಗೆ ಪ್ರಿಂಟ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ರಾಜ್ಯಾಧ್ಯಕ್ಷರಾದ CD Krishnamurthy ಅವರು ಕಾರ್ಡ್ ವಿತರಣೆ ಮಾಡಿದರು. ಸುಮಾರು ವರ್ಷ ಕಾರ್ಯನಿರ್ವಹಿಸಿದ ಹಿರಿಯ ಪತ್ರಕರ್ತರಾದ ಬಾಬು ಖಾನ್, ಮಹಾದೇವ್ ಪಿ ಅವರಿಗೆ ಸನ್ಮಾನಿಸಲಾಯಿತು. ಶಂಕರಪ್ಪ ಬಳ್ಳೆಕಟ್ಟೆ ನಿರೂಪಣೆ ಮಾಡಿದರು. ವೆಂಕಟೇಶ್ ML, Somashekar, Dharnesh Kuppal, ಪ್ರಧಾನ ಕಾರ್ಯದರ್ಶಿ ರಾಜು ಟಿ, ತಾಲೂಕು ಅಧ್ಯಕ್ಷರು ಮನು, ಶುಭಾ ವಿಶ್ವಕರ್ಮ, ಸರ್ವೇಶಾಚಾರ್, ಮಂಜುನಾಥ್ ಡಿ, ಹಾಲ್ಕುರಿಕೆ ತಾಂಡವಮೂರ್ತಿ, ಭೂಷಣ್ ಇನ್ನೂ ಮುಂತಾದವರು ಉಪಸ್ಥಿತರಿದ್ದರು. ಧನ್ಯವಾದ.
ಮನಸ ಸ್ಮರಾಮಿ ಮಹಾಗಣಪತಿ, ಮನಸ ಸ್ಮರಾಮಿ ಮಹಾಗಣಪತಿ, ಮನಸ ಸ್ಮರಾಮಿ ವಶಿಷ್ಠ ವಾಮದೇವಾದಿವಂದಿತ ಮಹಾಗಣಪತಿ. ಮಹಾದೇವಸೂತಂ ಮಹಾದೇವಸೂತಂ ಗುರುಗುಹನುತೌ ಮಹಾದೇವಸೂತಂ ಗುರುಗುಹನುತೌ ಮಾರ.
800 ಮರಗಳನ್ನು, ಅಂದರೆ ಅವರು ಹಾಕಿರ್ತಕ್ಕಂಥ ಸುಮಾರು ಸಾವಿರಾರು ಮರಗಳಲ್ಲಿ ಇವತ್ತು 800 ಮರಗಳು ದೊಡ್ಡ ವೃಕ್ಷವಾಗಿ ಬೆಳೆದಿದೆ, ಸಾಕಷ್ಟು ಜನಕ್ಕೆ ನೆರಳನ್ನು ಕೊಡ್ತಾ ಇದೆ. ಅಂಥ ಒಬ್ಬ ಬಡತನದಿಂದ ಹುಟ್ಟಿರ್ತಕ್ಕಂಥ ಒಬ್ಬ ಮಾತೆ ಸಾಲುಮರದ ತಿಮ್ಮಕ್ಕನವ್ರನ್ನ ನಮ್ಮ ಜಿಲ್ಲಾ
ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ಇವತ್ತು ಜೊತೆಯಲ್ಲಿ ಕಂದಾಯ ದಿನಾಚರಣೆ ಹಾಗೂ ವೈದ್ಯರ ದಿನಾಚರಣೆ ಅಂತ ಮೂರು ನಮ್ಮ ಬಹಳ ಸಂತೋಷದಿಂದ ಆಚರಣೆ ಮಾಡ್ತಾ ಇದ್ದೀವಿ. ಮತ್ತೆ ನಾನು ತುಮಕೂರಿಂದ ಇವತ್ತು ಇಲ್ಲಿ ಬರ್ಬೇಕಾದ್ರೆ ನಮ್ಮ ಭಾಸ್ಕರಣ್ಣವರು ಇವರೆಲ್ಲ ಈ ಸಂಘದ ಏನಿದ್ದಾರೆ ಇವರೆಲ್ಲ ಇನ್ವೈಟ್ ಮಾಡಿದ್ರು. ನನಗೆ ಬಹಳ ಖುಷಿ ಆಯಿತು. ನಮಗೆ ಗುರುತಿಸಿ ಇವತ್ತು ಸನ್ಮಾನ ಮಾಡಿದ್ದಾರೆ, ಅದಕ್ಕೆ ಧನ್ಯವಾದಗಳು ಅರ್ಪಿಸ್ತೀನಿ ನಾನು. ಇಲ್ಲಿ ಎಲ್ರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು. ಇಷ್ಟನ್ನು ಮಾತಾಡಲು ಅವಕಾಶ ಕೊಟ್ಟಂತ ಎಲ್ರಿಗೂ ಧನ್ಯವಾದಗಳು.
ನಾವೆಲ್ಲ ಇದೆಲ್ಲ ಈ ಭೇದ ಭಾವ ಬಿಟ್ಟು ನಾವೆಲ್ಲ ಒಂದೇ ಅನ್ನೋ ರೀತಿಯಲ್ಲಿ ನಾವು ಬಾಳ್ಕೊಂಡು ಹೋಗ್ಬೇಕು. ಇವತ್ತು ಪತ್ರಿಕಾ ದಿನಾಚರಣೆ ಶುಭ ದಿನ, ನಮಗೆಲ್ಲ ಒಂದು ಸಂತೋಷದ ಶುಭ ದಿನ. ಪತ್ರಿಕಾ ಮಾಧ್ಯಮದಲ್ಲಿ ಕೆಲಸ ಮಾಡಬೇಕಾದ್ರೆ ಎಷ್ಟು ಒತ್ತಡಗಳು ಬರ್ತವೆ. ಕೆಲವರು ಜರ್ನಲಿಸಮ್ ಮಾಡಿರಲ್ಲ, ಕೆಲವು ಏನೋ ಮಾಡ್ಕೊಂಡಿರ್ತಾನೆ, ಅವನು ಒಂದು ವಿಡಿಯೋ ಇಟ್ಕೊಂಡು ಸರ್ ನಾನು ಪತ್ರಿಕಾ ಮಾಧ್ಯಮದಲ್ಲಿ ಕೆಲಸ ಮಾಡ್ತೀನಿ ಅಂತ ಅವನಿಗೆ ಮಾಡ್ತೀನಿ ಅನ್ನೋ ಆಸಕ್ತಿ ಇರುತ್ತೆ ಹೊರತು ಅವನಿಗೆ ಮುಂದೆ ನಾನು ಏನು ಮಾಡಬೇಕು ಅನ್ನೋದು ಅವನಿಗೆ ಗೊತ್ತಿರಲ್ಲ. ಅದಕ್ಕೆ ಆಗಿ ಒಂದು social media, print media, social media ಮತ್ತು ತಗೊಂಬಂದು ಇವತ್ತು ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಕೂಡ ಹೆಸರಾಗಿರ್ತಕ್ಕಂಥ ಪ್ರಿಂಟ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ಇವತ್ತು ದೊಡ್ಡ ಹಂತದಲ್ಲಿ ಬೆಳವಣಿಗೆ ಆಗ್ತಾ ಇದೆ. ಈಗ ನನ್ನ ಸಂಘ ಇಡೀ ಭಾರತ ದೇಶದಲ್ಲಿ ಒಂದು ಹೆಸರಾಗುವಂಥದ್ದು ಕಾಲಿಟ್ಟಿದೆ. ಮೊದಲಿಗೆ ನನ್ನನ್ನು ಡೆಲ್ಲಿಗೆ ಕರೆದು ಅಲ್ಲಿ ಸನ್ಮಾನಿಸಿ ಅಲ್ಲಿ ಒಂದು ಕೂಡ ನನಗೆ ಒಂದು ಕಾರ್ಯವೈಖರಿ ಕೆಲಸವನ್ನು ಕೊಟ್ಟಿರತಕ್ಕಂಥ ರಾಷ್ಟ್ರೀಯ ಮಟ್ಟದಲ್ಲಿ ಇದೊಂದು ದೊಡ್ಡ ವಿಚಾರವಾಗಿದೆ, ನನಗೆ ಸಂತೋಷವಾಗಿದೆ. ಜೊತೆಗೆ ಪತ್ರಿಕಾ ಮಾಧ್ಯಮದವರಿಗೆ ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದನ್ನ ತಡೆಗಟ್ಟೋದಕ್ಕೆ ಸರ್ಕಾರದ, ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತನ್ನು ನಾನು ಹೋರಾಟ ಮಾಡಿ, ನೀವು ನನ್ನ ಜೊತೆ ಕೈ ಜೋಡಿಸಿ ಹೋರಾಟ ಮಾಡಬೇಕು. ಸರ್ಕಾರದಿಂದ ನಾನು ಮೊದಲನೇಗೆ ನಾನು ತಹಸೀಲ್ದಾರಿಗೆ ಈಗ ಮನವಿ ಮಾಡ್ಕೊಂಡೆ, ಸರ್ ನಾನು ನನ್ನ ಕಾಲದಲ್ಲಿ ನೀವು ತುಮಕೂರಿನಲ್ಲಿ ನಮಗೆ ಸೈಟ್ ಕೊಂಡು ಕೊಟ್ಟಿದ್ದೀರಿ, ಅದನ್ನು ಏನೂ ಆಗಲಿಲ್ಲ. ಈಗ ತಿಪಟೂರು ತಾಲೂಕಿನಲ್ಲಿ ಪತ್ರಿಕಾ ಮಾಧ್ಯಮದವರಿಗೆ ನೀವು ಸೈಟನ್ನು ಕೊಡಲೇಬೇಕು ಸರ್ ನಿಮ್ಮ ಹುಟ್ಟುಹಬ್ಬದೊಳಗೆ ಅಂತಂದು ನಾನು ಈಗ ಮನವಿ ಮಾಡ್ಕೊಂಡಿದ್ದೀನಿ. ಈಗ ನೀವೆಲ್ಲ ನಮ್ಮ ಜಿಲ್ಲಾ ಮಟ್ಟದವರು ಎಲ್ಲ ಸೇರಿಕೊಂಡು ತಹಸೀಲ್ದಾರಿಗೆ ಮನವಿ ಕೊಡಿ, DC ಒಂದು ಮನವಿ ಕೊಡ್ತೀರಾ ಅಂತ ನಾನಂತೂ ನಿಮ್ಮ ಜೊತೆ ಇದ್ದು ಬೆಂಬಲಿಸ್ತೀನಿ. ಒಂದು ನಮಗೆ ಬಸ್ ಪಾಸ್ಕ್ಕಿನ್ನ ಮುನ್ನ ನಮಗೆ ವಾಸ ಮಾಡೋದಕ್ಕೆ ಇವತ್ತು ಪತ್ರಕರ್ತರಿಗೆ ಒಂದು ವಾಸದ ಮನೆ ಬೇಕಾಗಿರೋದ್ರಿಂದ ಅವಶ್ಯಕತೆ ಬೇಕೇ ಬೇಕು. ಅವರಿಗೆ ಸರ್ಕಾರದಿಂದ ಸಿಗ್ತಕ್ಕಂಥ ಆಸ್ಪತ್ರೆಯಲ್ಲಿ ಅವರಿಗೆ ವೈದ್ಯ ಅಧಿಕಾರಿಗಳ ಅವಶ್ಯಕತೆಗೆ ನಾವು ಬೆಂಬಲಿಸ್ಬೇಕು. ಅವ್ರನ್ನ ನಾವು ಹೋದಾಗ ನಮ್ಮ ನಿಮ್ಮದೇ ಆದಂಥ ಒಂದು ID card ಕೊಡಬೇಕು. ID ಕಾರ್ಡ್ನಲ್ಲಿ ಏನಿರುತ್ತೆ ಅಂತ ಅಂದರೆ, ನಿಮ್ಮ ಮೆಡಿಕಲ್ಲಿಂದು ಆಸ್ಪತ್ರೆಯಲ್ಲಿ ತೋರಿಸೋದಕ್ಕೆ ಒಂದು ಕುಟುಂಬಕ್ಕೆ 5 ಜನಕ್ಕೆ ಉಚಿತವಾಗಿ ನೋಡ್ತಕ್ಕಂಥ ಸವಲತ್ತನ್ನು ಸರ್ಕಾರ ನಿರ್ಧಾರ ಮಾಡಿದೆ. ಇವತ್ತು ಮೋದಿಯವರು ಅನೌನ್ಸ್ ಮಾಡಿರೋ, ಏನಂತ ಮಾಡಿರು ಅಂತಂದರೆ, ಯಾವುದೇ ಪತ್ರಿಕಾ ಮಾಧ್ಯಮದವರಿಗೆ ಗಲಾಟೆ ಮಾಡಿದರೆ ಅಥವಾ ಅವನೇನಾದ್ರು ಸುಮ್ಮನೆ ಸುಮ್ಮನೆ ಕೆಣಕಿರು ಕೂಡ 50,000 ರೂಪಾಯಿ ದಂಡ ನೀಡಬೇಕು ಅಂತೇಳಿ ಮೋದಿಯವರು ಸುದ್ದಿಯನ್ನು ಕೊಟ್ಟಿದ್ದಾರೆ. ಅದು ನಿಮಗೆಲ್ಲ ಗೊತ್ತಿದೆ ವಿಚಾರವೇ. ಹಾಗಾಗಿ ನಾನು ಹೇಳೋಂಥ ವಿಚಾರ ಏನಪ್ಪ ಅಂದರೆ, ಪ್ರಿಂಟ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ಪತ್ರಕರ್ತರ ಸಂಘಕ್ಕೆ ನೀವೆಲ್ಲ ಸಹಕರಿಸಿ, ಕರ್ನಾಟಕ ಸಂಪಾದಕರ ವರದಿಗಾರರ ಸಂಘಕ್ಕೆ ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ, ನೀವು ನಮಗೆ ಸಪೋರ್ಟ್ ಮಾಡಿ ಹೆಚ್ಚೆಚ್ಚು ಸಂಘವನ್ನು ಬೆಳೆಸ್ಕೊಂಡು, ಬರೀ ಅದು ಇದು ಅನ್ನಬಾರ್ದು, ಆ ಸಂಘಕ್ಕೆ ಹೋಗೋದೇನು ಈ ಸಂಘಕ್ಕೆ ಹೋಗೋದೇನು ಅನ್ನೋ ಈ ಭೇದ ಭಾವವನ್ನು ಬಿಟ್ಟರೆ ಮಾತ್ರ ನಮ್ಮ ಸರ್ಕಾರ, ನಾವು ಸರ್ಕಾರದಲ್ಲಿ ಹೋರಾಟ ಮಾಡಿ ನಾವೇನಾದರೂ ತಗೊಂತೀವಿ ಅಂದರೆ ನಮ್ಮಲ್ಲಿ ಭೇದ ಭಾವ ಇರಬಾರ್ದು. ನಾನು ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿದ್ದೀನಿ, ನಾನೇನು ಅವ್ರಿಗೆ ಸಪೋರ್ಟ್ ಮಾಡಬೇಕು ಅನ್ನೋದೇನಿಲ್ಲ. ನೀವು ಅವ್ರಿಗೆ ಮಾಡಿ ಸಪೋರ್ಟು, ನಾವು ಅವ್ರಿಗೆ ಮಾಡೋಣ. ಆಗ ನಾವು ಒಂದಾಗಿ ಒಂದಲ್ಲ ಒಂದು ದಿನ ನಾವು ಒಂದು ರಾಷ್ಟ್ರೀಯ ಮಟ್ಟದಲ್ಲಿ ನಾವು ಜಯಗಳಿಸ್ತೀವಿ ಅಂತ ನಾನು ಎರಡು ಮಾತನ್ನು ಕಂಠಘೋಷವಾಗಿ ಹೇಳ್ತೀನಿ. ಇವತ್ತು ನಾನು ಎಷ್ಟು ಕಷ್ಟ ಬಿದ್ದು, ನಾನೇ ಅಲ್ಲ, ರಾಜ್ಯದಲ್ಲಿ ಎಲ್ಲರೂ ಕಷ್ಟ ಬಿದ್ದಿದ್ದಾರೆ ರಾಜ್ಯಾಧ್ಯಕ್ಷರುಗಳು. ಸರ್ಕಾರದಲ್ಲಿ ಇವತ್ತು ಇರ್ತಕ್ಕಂಥ, ಕರ್ನಾಟಕದಲ್ಲಿ ಇರ್ತಕ್ಕಂಥವ್ರು ರಾಜ್ಯಾಧ್ಯಕ್ಷರು ಅಂತಂದರೆ ಕೇವಲ 15 ಜನ ಮಾತ್ರ ರಾಜ್ಯಾಧ್ಯಕ್ಷರಿರೋದು. ಈಗೆಲ್ಲ ಸುಮಾರು ರಿಲೀಸ್ ಆಗಿರ್ತಕ್ಕಂಥವು ಸಂಘಗಳು 1750 ಸಂಘಗಳು, ಮಾಧ್ಯಮ ಸಂಘಗಳು ರಿಜಿಸ್ಟರ್ ಆಗಿದ್ದಾವೆ. ಅದಕ್ಕೆ ಮರ್ಜಾಗಿ ಉಳ್ಕೊಂಡಿರ್ತಕ್ಕಂಥವು 15 ಮಾತ್ರ ಉಳ್ಕೊಂಡಿದ್ದಾವೆ. 15 ಜನ ಏನು ರಾಜ್ಯಾಧ್ಯಕ್ಷರುಗಳು ಮಾತ್ರ ಡೆಲ್ಲಿಗೆ ಕರೆದು ತರಬೇತಿ ಕಾರ್ಯಾಗಾರವನ್ನು ಕೊಟ್ಟಿದ್ದಾರೆ. ಅದರಂತೆ ನಾನು ನಿಮಗೆ ಏನು ಸಹಕಾರ ಸಿಗುತ್ತೆ, ಸರ್ಕಾರದಿಂದ ಏನು ಸಿಗುತ್ತೆ ಅದನ್ನು ತರಿಸ್ಕೊಡೋದಕ್ಕೆ ನಾನು ಬದ್ಧವಾಗಿದ್ದೀನಿ. ಇವತ್ತು ಶುಭ ದಿನ. ಈ ಶುಭ ದಿನ ದಿವಸ ನಾನು ಆಶ್ವಾಸನೆ ಕೊಟ್ಟಂಗೆ ನೀವು ನಮಗೆಲ್ಲ ಕೈ ಜೋಡಿಸ್ತೀರ ಅಂತ ನಾನು ನಂಬಿದ್ದೀನಿ. ಯಾರು ನಾವು ಆ ಪತ್ರಿಕೆಯರಲ್ಲ ಈ ಪತ್ರಿಕೆಯರಲ್ಲ ಅಂತ ಏನು ಭೇದ ಭಾವ ಮಾಡಬೇಡಿ. ಎಲ್ಲರೂ ಪತ್ರಿಕಾ ಮಾಧ್ಯಮದವರು, ಎಲ್ಲರೂ ವರದಿಗಾರರುಗಳು ಕೈ ಜೋಡಿಸ್ಬೇಕು. ಸೋಷಿಯಲ್ ಮೀಡಿಯಾದವ್ರಿಗೆ ಇವತ್ತು ಏನು ಅನ್ಯಾಯ ಆಗ್ತಾಯಿದೆ ಅಂತ ನೋಡ್ತಾ ಇದ್ದೀರಿ. ಯಾರಾದರೂ ಕೆಚ್ಕೊಂಡು ಸಹಾಯ ಕೇಳಿ ನಮ್ಮನ್ನು ಕೇಳೋದಕ್ಕಿಲ್ಲ. ಅದಕ್ಕಾಗಿ ಒಂದು ಸಂಘದಲ್ಲಿ ಒಂದು ರಿಜಿಸ್ಟರ್ ಆಗಿ ಒಂದು ಸೇವೆಯನ್ನು ನೀವು ಮಾಡ್ಕೊಂಬಂದ್ರಿ ಅಂದರೆ ನಮಗೂ ಕೂಡ ಬಲ ಆಗುತ್ತೆ. ನಿಮ್ಮ ಜೊತೆ ಕೈ ಜೋಡಿಸಿ ಏನೇ ಇರಲಿ ಒಗ್ಗಟ್ಟಿರಲಿ ಅನ್ನೋ ಒಂದು ಮನೋಭಾವದಿಂದ ಈ ಪತ್ರಿಕಾ ದಿನ ಇವತ್ತು ಶುಭ ದಿನ ಅಂತ ಹೇಳಿಬಿಟ್ಟು ನನ್ನ ಎರಡು ಮಾತನ್ನು ಕರ್ನಾಟಕ
ಮೂರು ಅಂಗಗಳ ಇವುಗಳಲ್ಲಿ ಏನೇ ಒಂದು ಸಣ್ಣ ತಪ್ಪುಗಳಾದರೂ ಅವುಗಳನ್ನು ತಿದ್ದಿ ತೀಡಿ ಸಮಾಜದ ಅಂಕುಡೊಂಕುಗಳು ಏನಿದ್ರೆ ಅವುಗಳನ್ನು ಸರಿಯಾದ ರೂಪಕ್ಕೆ ಸರಿಯಾದ ರೀತಿಗೆ ತರೋದ್ರಲ್ಲಿ ಮುಖ್ಯ ಪ್ರಮುಖ ಪಾತ್ರ ವಹಿಸ್ತಾರೆ. ಹಾಗಾಗಿ ಪತ್ರಿಕೋದ್ಯಮ ರಂಗ ಏನಿದೆ ಅದು ತುಂಬ ಪ್ರಮುಖವಾದ ಅಂಗ. ಈಗೇನಿದೆ ನಮ್ಮ ಕಂದಾಯ ಇಲಾಖೆ ಏನಿದೆ ತಮಗೆ ಗೊತ್ತಿರೋ ಹಾಗೆ ಪ್ರತಿಯೊಬ್ಬರು ಸಾರ್ವಜನಿಕರು ಹೆಚ್ಚು ಹೆಚ್ಚಾಗಿ ಬರ್ತಿರ್ತಾರೆ. ಅಲ್ಲಿ ಏನೇ ಒಂದು ಸಣ್ಣ ತೊಡಕುಗಳಾದರೂ ಅವುಗಳನ್ನು ತಿದ್ದಿ ಸರಿಯಾಗಿ ಮಾಡಬೇಕು ಅನ್ನೋದು ಪತ್ರಿಕೆಗಳಲ್ಲಿ ಬಂದ ತಕ್ಷಣ ನಾವು ಎಚ್ಚರಿಕೆ ಕೊಡ್ತೀವಿ. ಅದೆಲ್ಲ ತಮಗೆ ಗೊತ್ತಿರ್ತಕ್ಕಂಥ ವಿಷಯ. ಯಾಕೆಂದ್ರೆ ಯಾವುದೇ ಒಂದು ಸಣ್ಣ ತಪ್ಪು ನಾವು ಅಧಿಕಾರಿಗಳ ಮಟ್ಟದಲ್ಲಿ ಏನಾಗ್ಬಿಟ್ಟಿರ್ತೀವಿ ಅಂತಂದ್ರೆ ನಾವು ಮಾಡಿದ್ದೇ ಸರಿ, ಎಲ್ಲ ಸರಿ, ನಾವೇ ಸರಿ ಅನ್ನೋ ಭಾವನೆಗಳು ನಮ್ಮಲ್ಲಿ ಜಾಸ್ತಿ ಇದೆ. ಅದು ಹೊರತುಪಡಿಸಿ ಸರಿ ಮಾಡ್ತಕ್ಕಂಥ ಡೊಂಕನ್ನ ತಿದ್ದಂಥ ವ್ಯಕ್ತಿಗಳು ಯಾರಾದರೂ ಇದ್ರೆ ಅದು ಪತ್ರಿಕೋದ್ಯಮ ಮಾತ್ರ. ಹೀಗಾಗಿ ತುಮಕೂರು ಮಟ್ಟದಲ್ಲಿ ಸುಮಾರು ಪತ್ರಿಕೋದ್ಯಮದ ರಂಗದಲ್ಲಿ ಕೃಷ್ಣಮೂರ್ತಿಗಳು ನನಗೆ ಸುಮಾರು ಒಂದು 10-15 ವರ್ಷದಿಂದ ಪರಿಚಯ. ಹಾಗಾಗಿ ಅವರುಗಳು ಬಂದಾಗ ಅವರು ಎಷ್ಟು ಸೌಮ್ಯವಾದ ವ್ಯಕ್ತಿ ಅಂತಂದ್ರೆ ಪ್ರತಿ ಸರಿ ಬಂದಾಗ ನಾನು ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗಿ, ನಾನು ಜಿಲ್ಲಾಧಿಕಾರಿ, ನಾನು ತುಮಕೂರು ತಹಸೀಲ್ದಾರ್ ಇದ್ದಾಗ ಬರ್ತಾ ಇದ್ರು, ಮತ್ತೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಾನು ಕೆಲಸ ಮಾಡೋದು, ಬಂದು 2 ನಿಮಿಷ ಜನ ಇದ್ರು ನೋಡ್ಕೊಂಡು ಹೋಗುವಂಥ ವ್ಯಕ್ತಿ. ಹಾಗಾಗಿ ನನಗೆ ಪತ್ರಿಕೋದ್ಯಮ ಜನಗಳಿಗೆ ತುಂಬಾ ಬೆರೆತಿದ್ದೀನಿ ನಾನು. ಸೊ ಅವರುಗಳ ಜೊತೆಗಳ ಒಡನಾಟ ನಂದು ತುಂಬಾ ಇದೆ. ಹಾಗಾಗಿ ಇಲ್ಲೂ ನಾನು ತಿಪಟೂರು ತಹಸೀಲ್ದಾರ್ ಆಗಿ ಬಂದಿದ್ದೀನಿ. ನಿಮ್ಮ ಸಹಕಾರನೂ ಅಗತ್ಯ. ನಿಮ್ಮ ಜೊತೆ ನಾನು ಇರ್ತೇನೆ. ನಾನು ಆದಷ್ಟು ಸಾರ್ವಜನಿಕವಾಗಿ ಏನು ಕೆಲಸ ಮಾಡಬೇಕು ಅಥವಾ ಆಗಿಲ್ಲ ಅನ್ನೋದು ದಯವಿಟ್ಟು ತಿಳಿಸಿ, ನಾನು ನಿಮ್ಮ ಜೊತೆ ಇರ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನನ್ನ ಉದ್ಘಾಟನಾ ಇದಕ್ಕೆ ನನ್ನ ಕರೆದಿದ್ದೀರಿ. ಆ ರೀತಿಯಾಗಿ ನಿಮ್ಮ ನಮ್ಮ ಬಾಂಧವ್ಯ ಜಾಸ್ತಿ ಇದ್ದೇ ಇರುತ್ತೆ. ಯಾಕಂತಂದ್ರೆ ಸಾರ್ವಜನಿಕ ಕಚೇರಿ ಅಂತಂದ ಮೇಲೆ ನಮ್ಮ ತಪ್ಪುಗಳೇ ಜಾಸ್ತಿ ಇರ್ತವೆ. ನಾನು ಸರಿ ಅಂತ ಹೇಳಲಿಕ್ಕೆ ಇಷ್ಟಪಡಲ್ಲ, ಆದರೂ ಸಹಿತ ಸಾರ್ವಜನಿಕರಿಗೆ ಹತ್ತಿರವಾಗಿ ಕೆಲಸ ಮಾಡೋದು ನನ್ನ ಮೂಲ ಉದ್ದೇಶ. ನಿಮ್ಮ ಜೊತೆ ಸೇರಿ ನಾನು ಕೆಲಸ ಮಾಡ್ತೀನಿ ಈ ಸಂದರ್ಭದಲ್ಲಿ 2 ನಿಮಿಷ ಅವಕಾಶ ಕೊಟ್ಟಿದ್ದೀರಿ ಮಾತಾಡೋದಕ್ಕೆ, ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ನಮ್ಮ ತಾಲೂಕು ದಂಡಾಧಿಕಾರಿಗಳು ಆಗಮಿಸಿದರೆ ತುಂಬ ಸಂತೋಷದ ವಿಚಾರ. ಈಗ ಪತ್ರಿಕಾ ರಂಗ ಇದು ನಮ್ಮ ನಾಲ್ಕನೇ ಅಂಗ ಅಂತ ನಾವು ಹೇಳ್ತೀವಿ. ಒಬ್ಬ ಪತ್ರಕರ್ತನಾಗಬೇಕು ಅಂತಂದರೆ ಮೊದಲು ಪ್ರಾಮಾಣಿಕತೆ ಇರಬೇಕು, ಎರಡನೇದು ಕೆಚ್ಚದೆ ಇರಬೇಕು, ಒಬ್ಬ ಪತ್ರಕರ್ತ ಒಂದು ಸುದ್ದಿಯನ್ನ ಮಾಡಬೇಕಾದ್ರೆ ಅವನಿಗೆ ಗುಂಡಿಗೆಯಲ್ಲಿ ಗಂಡರೇ ಇರಬೇಕು, ಇಲ್ಲ ಅಂತಂದ್ರೆ ಕಷ್ಟ ಆಗುತ್ತೆ. ಒಬ್ಬ ಪತ್ರಕರ್ತ ಸುದ್ದಿಯನ್ನ ಮಾಡಬೇಕಾದ್ರೆ ಸಂದರ್ಭಗಳು ಹೇಗಿರುತ್ತೆ ಅಂತ ಗೊತ್ತಿರಲ್ಲ. ಹಾಗೆ ಸಂದರ್ಭವನ್ನ ವಿವರಿಸ್ತಾ ಅವನು ಪ್ರಾಣಹಾನಿ ಮಾಡ್ಕೊಳ್ಳೋದೊಂದು ಸಂದರ್ಭ ಕೂಡ ಇರುತ್ತೆ. ಹಾಗಾಗಿ ಪತ್ರಕರ್ತ ಅಂತಕ್ಕಂಥ ಸುಲಭವಾದ ವಿಚಾರಣೆ ಅಲ್ಲ. ಇವತ್ತು ಪತ್ರಿಕೋದ್ಯಮ ಅನ್ನೋದು ಒಂದು ಉದ್ಯಮ ಆಗಿದೆ. ಆದರೆ ಉದ್ಯಮ ಆಗೋದ್ರ ಜೊತೆಗೆ ಇವತ್ತು ಪತ್ರಕರ್ತರ ಕಷ್ಟಗಳನ್ನ ಯಾರು ಕೇಳೋರಿಲ್ಲ. ಒಬ್ಬ ಪತ್ರಕರ್ತ ಆಗಿದೆ ನಿಂತಿದ್ದಾನೆ ಅಂತಂದ್ರೆ, ಒಬ್ಬ ರಾಜಕಾರಣಿ ನಿಂತಿದ್ದಾರೆ, ಒಬ್ಬ ಪ್ರೆಸ್ ಮೀಟ್ ಮಾಡ್ತಾರೆ ಅಂದ್ರೆ ದಿನಗಟ್ಟಲೆ ಕಾಯ್ಬೇಕು, ಅವ್ರು ಹೇಳ್ತಕ್ಕಂಥ ಎಲ್ಲ ವಿಚಾರಗಳನ್ನು ಕೇಳಬೇಕು. ಒಬ್ಬ ಮುಖ್ಯಮಂತ್ರಿ ಇರ್ಬೋದು, ಪ್ರಧಾನಮಂತ್ರಿ ಇರ್ಬೋದು, ಅವ್ರ ವಿಚಾರಗಳನ್ನ ಹೇಳ್ತಾ ಇದ್ರೆ ನಾವು ದಿನಗಟ್ಟಲೆ ಕುತ್ಕೊಂಡು ಕೇಳ್ತಾ ಬರೀತಾ ಕುತ್ಕೊಳ್ತೀವಿ. ಆದರೆ ಅದೇ ವಿರುದ್ಧವಾಗಿ ನಾವು ಪ್ರಶ್ನೆಗಳನ್ನ ಕೇಳ್ತೀವಿ, ಏನ್ ಈ ರೀತಿ ಇದೆ, ಆ ರೀತಿ ಇದೆ, ಇದೇ ಯಾಕೆ ಅದೇ ಯಾಕೆ ಅಂತ ಹೇಳಿ. ಆದರೆ ನಾವು ಮನೆಗಳಲ್ಲಿ ಬಂದಾಗ ನಮ್ಮ ಸಂಕಷ್ಟ ಆಗಿರಲ್ಲ. ಯಾಕೆ ಅಂತಂದ್ರೆ ಯಾವುದೇ ರೀತಿಯಾದ ಸಂಬಳ ಇರ್ತಕ್ಕಂಥ ದುಡಿತಕ್ಕಂಥ ವ್ಯಕ್ತಿ ಯಾರಾದರೂ ಇದ್ರೆ ಒಬ್ಬ ಪತ್ರಕರ್ತ. ಪತ್ರಕರ್ತರ ಜೀವನ ಅಷ್ಟು ಸುಲಭವೇ ಅಲ್ಲ. ಮನೆಯಲ್ಲಿ ಜೀವನ ನಡೆಸೋದೇ ಕಷ್ಟ. ಇವತ್ತು ಯಾವುದೇ ತೆರನಾದ ಸಂಬಳ ಇಲ್ದಲೇನೆ, ಸಾರಿಗೆ ಇಲ್ದಲೇನೆ, ಮತ್ತೊಂದು ಮಗದೊಂದು ಯಾವುದೇ ಸೌಲಭ್ಯ ಇಲ್ಲದಿರ್ತಕ್ಕಂಥ ಸಮಾಜದ ಅಂಕುಡೊಂಕುಗಳನ್ನ ಇವತ್ತ ಒಂದು ಸಮಾಜಕ್ಕೆ ಕೊಡ್ತಕ್ಕಂಥದ್ದು ಅಷ್ಟು ಸುಲಭವಾದ ಮಾತಲ್ಲ. ಆದರೂ ನಾವು ಪತ್ರಕರ್ತರಾಗಿ ಇವತ್ತೆಲ್ಲ ಏಳು ಬೀಳುಗಳನ್ನು ಸಹಿಸಿಕೊಂಡು ನಾವು ಪತ್ರಿಕೋದ್ಯಮನ ಮಾಡ್ತೀವಿ. ಅದ್ರ ಜೊತೆಗೆ ಯಾರಾದರೂ ಒಬ್ಬ ರೌಡಿಯೋ ಒಬ್ಬ ಟೆರರಿಸ್ಟೋ ಮತ್ತೊಬ್ಬನ ಬಗ್ಗೆನೋ ನಾವೇನಾದರೂ ಪತ್ರಿಕೆಯಲ್ಲಿ ಅಥವಾ ಮೀಡಿಯಾದಲ್ಲಿ ಪ್ರಕಟಪಡಿಸ್ತು.
ಕಂದಾಯ ದಿನಾಚರಣೆ, ವೈದ್ಯಕೀಯ ದಿನಾಚರಣೆ ಹಾಗೂ ಪತ್ರಿಕಾ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತೇನೆ. ತಮಗೆಲ್ಲ ತಿಳಿದಿರ್ತಕ್ಕಂಥ ವಿಷಯ, ಪತ್ರಿಕೋದ್ಯಮ ಈಗಾಗಲೇ ಎಲ್ಲ ಹಿರಿಯರು ಹೇಳಿದರು. ನಾಲ್ಕನೇ ಅಂಗ ಅಂದರೆ, ಈ ನಾಲ್ಕನೇ ಅಂಗ ಏನು ಅಂತಂತಂದರೆ, ನಮ್ಮ ಏನು ಮೂರು ಅಂಗಗಳ ಇವುಗಳಲ್ಲಿ ಏನೇ ಒಂದು ಸಣ್ಣ ತಪ್ಪುಗಳಾದರೂ ಅವುಗಳನ್ನು ತಿದ್ದಿ ತೀಡಿ ಸಮಾಜದ ಅಂಕುಡೊಂಕುಗಳು ಏನಿದ್ರೆ ಅವುಗಳನ್ನು ಸರಿಯಾದ ರೂಪಕ್ಕೆ, ಸರಿಯಾದ ರೀತಿಗೆ ತರೋದ್ರಲ್ಲಿ ಮುಖ್ಯ ಪ್ರಮುಖ ಪಾತ್ರ ವಹಿಸ್ತಾರೆ. ಹಾಗಾಗಿ ಪತ್ರಿಕೋದ್ಯಮ ರಂಗ ಏನಿದೆ ಅದು ತುಂಬ ಪ್ರಮುಖವಾದ ಅಂಗ. ಈಗೇನಿದೆ ನಮ್ಮ ಕಂದಾಯ ಇಲಾಖೆ ಏನಿದೆ ತಮಗೆ ಗೊತ್ತಿರೋ ಹಾಗೆ ಪ್ರತಿಯೊಬ್ಬರು ಸಾರ್ವಜನಿಕರು ಹೆಚ್ಚು ಹೆಚ್ಚಾಗಿ ಬರ್ತಿರ್ತಾರೆ. ಅಲ್ಲಿ ಏನೇ ಒಂದು ಸಣ್ಣ ತೊಡಕುಗಳಾದರೂ ಅವುಗಳನ್ನು ತಿದ್ದಿ ಸರಿಯಾಗಿ ಮಾಡಬೇಕು ಅನ್ನೋದು ಪತ್ರಿಕೆಗಳಲ್ಲಿ ಬಂದ ತಕ್ಷಣ ನಾವು ಎಚ್ಚರಿಕೆಂತೀವಿ. ಅದೆಲ್ಲ ತಮಗೆ ಗೊತ್ತಿರ್ತಕ್ಕಂಥ ವಿಷಯ. ಯಾಕೆಂದ್ರೆ ಯಾವುದೇ ಒಂದು ಸಣ್ಣ ತಪ್ಪು ನಾವು ಅಧಿಕಾರಿಗಳ ಮಟ್ಟದಲ್ಲಿ ಏನಾಗ್ಬಿಟ್ಟಿರ್ತೀವಿ ಅಂತಂದ್ರೆ, ನಾವು ಮಾಡಿದ್ದೇ ಸರಿ, ಎಲ್ಲ ಸರಿ, ನಾವೇ ಸರಿ ಅನ್ನೋ ಭಾವನೆಗಳು ನಮ್ಮಲ್ಲಿ ಜಾಸ್ತಿ ಇದೆ.
ಅದು ಹೊರತುಪಡಿಸಿ ಸರಿ ಮಾಡ್ತಕ್ಕಂಥ ಡೊಂಕನ್ನು ತಿದ್ದಂಥ ವ್ಯಕ್ತಿಗಳು ಯಾರಾದರೂ ಇದ್ದರೆ ಅದು ಪತ್ರಿಕೋದ್ಯಮ ಮಾತ್ರ. ಹೀಗಾಗಿ ತುಮಕೂರು ಮಟ್ಟದಲ್ಲಿ ಸುಮಾರು ಪತ್ರಿಕೋದ್ಯಮದ ರಂಗದಲ್ಲಿ ಕೃಷ್ಣಮೂರ್ತಿಗಳು ನನಗೆ ಸುಮಾರು ಒಂದು 10-15 ವರ್ಷದಿಂದ ಪರಿಚಯ. ಹಾಗಾಗಿ ಅವರುಗಳು ಬಂದಾಗ ಅವರು ಎಷ್ಟು ಸೌಮ್ಯವಾದ ವ್ಯಕ್ತಿ ಅಂತಂದ್ರೆ, ಪ್ರತಿ ಸರಿ ಬಂದಾಗ ನನ್ನ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗಿ, ನಾನು ಜಿಲ್ಲಾಧಿಕಾರಿ, ನಾನು ತುಮಕೂರು ತಹಸೀಲ್ದಾರ್ ಇದ್ದಾಗ ಬರ್ತಾ ಇದ್ರು, ಮತ್ತೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಾನು ಕೆಲಸ ಮಾಡಿದಾಗ ಬಂದು 2 ನಿಮಿಷ ಜನ ಇದ್ರು ನೋಡ್ಕೊಂಡು ಹೋಗುವಂಥ ವ್ಯಕ್ತಿ. ಹಾಗಾಗಿ ನನಗೆ ಪತ್ರಿಕೋದ್ಯಮ ಜನಗಳ ತುಂಬಾ ಬೆರೆತಿದ್ದೀನಿ ನಾನು. ಸೊ ಅವರುಗಳ ಜೊತೆಗಳೇ ಒಡನಾಟ ನಂದು ತುಂಬಾ ಇದೆ. ಹಾಗಾಗಿ ಇಲ್ಲೂ ನಾನು ತಿಪಟೂರು ತಹಸೀಲ್ದಾರ್ ಆಗಿ ಬಂದಿದ್ದೀನಿ. ನಿಮ್ಮ ಸಹಕಾರನ ಅಗತ್ಯ, ನಿಮ್ಮ ಜೊತೆ ನಾನು ಇರ್ತೇನೆ. ನಾನು ಆದಷ್ಟು ಸಾರ್ವಜನಿಕವಾಗಿ ಏನು ಕೆಲಸ ಮಾಡಬೇಕು ಅಥವಾ ಆಗಿಲ್ಲ ಅನ್ನೋದು ದಯವಿಟ್ಟು ತಿಳಿಸಿ, ನಾನು ನಿಮ್ಮ ಜೊತೆ ಇರ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನನ್ನ ಉದ್ಘಾಟನಾ ಇದಕ್ಕೆ ನನ್ನ ಕರೆದಿದ್ದೀರಿ. ಆ ರೀತಿಯಾಗಿ ನಿಮ್ಮ ನಮ್ಮ ಬಾಂಧವ್ಯ ಜಾಸ್ತಿ ಇದ್ದೇ ಇರುತ್ತೆ. ಯಾಕಂತಂದ್ರೆ ಸಾರ್ವಜನಿಕ ಕಚೇರಿ ಅಂತಂದ ಮೇಲೆ ನಮ್ಮ ತಪ್ಪುಗಳೇ ಜಾಸ್ತಿ ಇರ್ತವೆ. ನಾನು ಸರಿ ಅಂತ ಹೇಳೋದಕ್ಕೆ ಇಷ್ಟಪಡಲ್ಲ, ಆದರೂ ಸಹಿತ ಸಾರ್ವಜನಿಕರಿಗೆ ಹತ್ತಿರವಾಗಿ ಕೆಲಸ ಮಾಡೋದು ನನ್ನ ಮೂಲ ಉದ್ದೇಶ. ನಿಮ್ಮ ಜೊತೆ ಸೇರಿ ನಾನು ಕೆಲಸ ಮಾಡ್ತೀನಿ. ಈ ಸಂದರ್ಭದಲ್ಲಿ 2 ನಿಮಿಷ ಅವಕಾಶ ಕೊಟ್ಟಿದ್ದೀರಿ ಮಾತಾಡೋದಕ್ಕೆ, ಧನ್ಯವಾದಗಳನ್ನು ಅರ್ಪಿಸ್ತೀನಿ. Thank you.
ಈ ದಿನ ಪತ್ರಿಕಾ ದಿನಾಚರಣೆ, ವೈದ್ಯಕೀಯ ದಿನಾಚರಣೆ ಮತ್ತು ಕಂದಾಯ ದಿನಾಚರಣೆ, ಈ ಮೂರು ಕ್ಷೇತ್ರಗಳಲ್ಲಿಯೂ ಸಹ ಇದು ಶ್ರೀಸಾಮಾನ್ಯ ಮತ್ತು ಸಮಾಜಕ್ಕೆ ಸಂಬಂಧಪಟ್ಟಂತೆ ಇರುವಂಥ ಕ್ಷೇತ್ರಗಳು. ಈ ಕ್ಷೇತ್ರಗಳಲ್ಲಿ ಮೂರು ಕ್ಷೇತ್ರಗಳಲ್ಲಿಯೂ ಸಹ ಜನಸಾಮಾನ್ಯರು ತಮ್ಮ ಅಳಲನ್ನು ತೋಡ್ಕೊಳ್ಳಿಕ್ಕೆ ಮತ್ತು ಅವರ ಸೇವೆಯನ್ನು ಕಟ್ಟಕಡೆಯ ವ್ಯಕ್ತಿ, ಸಮಾಜದ ಕಟ್ಟಕಡೆಯ ವ್ಯಕ್ತಿ ಆ ಸರ್ಕಾರದ ಏನು ಸವಲತ್ತನ್ನು ಪಡೆಯಲಿಕ್ಕೆ ಈ ಮೂರು ಕ್ಷೇತ್ರವನ್ನು ಅವಲಂಬಿಸ್ತಾನೆ. ಏನು ವೈದ್ಯಕೀಯ ದಿನಾಚರಣೆಗೆ ಸಂಬಂಧಪಟ್ಟಂತೆ ಪ್ರತಿಯೊಬ್ಬ ಶ್ರೀಸಾಮಾನ್ಯನ ಆರೋಗ್ಯ ಮತ್ತು ಆಯುಸ್ಸನ್ನು ವೃದ್ಧಿಸಲಿಕ್ಕೆ ಈ ವೈದ್ಯಕೀಯ ಅವರನ್ನು ಪ್ರತ್ಯಕ್ಷ ದೇವರು ಅಂತ ಹೇಳ್ತೀವಿ, ವೈದ್ಯ ನಾರಾಯಣ ಹರಿ ಅಂತ ಹೇಳ್ತೀವಿ. ಹಾಗೆ ಅವರ ಪ್ರತ್ಯಕ್ಷ ದೇವರಂತ ನಾವು ಭಾವಿಸಿ ಅವರನ್ನು ನಂಬಿ ಶ್ರೀಸಾಮಾನ್ಯನ ತನ್ನ ಆರೋಗ್ಯ ಮತ್ತು ಅವನ ಆಯುಷ್ಯನ್ನು ವೃದ್ಧಿಸಿಕೊಳ್ಳಲಿಕ್ಕೆ ವೈದ್ಯಕೀಯ ಏನು ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ವಿವಿಧ ಸೇವೆಗಳನ್ನು ಈ ದಿನಗಳಲ್ಲಿ ಸರ್ಕಾರ ಅನೇಕ ಸೌಲಭ್ಯಗಳನ್ನು ವೈದ್ಯಕೀಯ ಕ್ಷೇತ್ರದಲ್ಲಿ ನೀಡ್ತಾ ಇದೆ. ಹಾಗೆಯೇ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರು ಏನು ಪತ್ರಿಕಾ ದಿನಾಚರಣೆನ ಆಚರಣೆ ಮಾಡ್ತಾ ಇದ್ದೀರಿ. ಹೇಳ್ದಂಗೆ ನಮ್ಮ ತಹಸೀಲ್ದಾರ್ ಸಾಹೇಬರು ಹೇಳ್ದಂಗೆ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಏನು ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಈ ಮೂರು ಅಂಗಗಳ ಏನು ಅವರ ತಪ್ಪುಗಳನ್ನು ಒಪ್ಪುಗಳನ್ನು ಸರಿದಾರಿಗೆ ತರುವಂಥದ್ದು ಈ ನಾಲ್ಕನೇ ಅಂಗ ಪತ್ರಿಕಾ ರಂಗ. ಇದು ವಿಚಕ್ಷಣ ಅಂದರೆ ಸರ್ವಲೈನ್ಸ್ ಇದ್ದಂಗೆ ಏನೋ ಅಲ್ಲಿನ ಆಗು ಹೋಗುಗಳನ್ನು ಗಮನಿಸ್ತಾ ಅದರ ಆಗು ಅಂಕು ಡೊಂಕುಗಳನ್ನು ತಿದ್ದುವಂತಹ ಈ ಪತ್ರಿಕಾ ಕ್ಷೇತ್ರ. ನೀವೆಲ್ಲರೂ ಸಹ ನಮ್ಮಲ್ಲಿ ಆಗುವಂತಹ ತಪ್ಪು ಒಪ್ಪುಗಳನ್ನು ನೀವು ನಮಗೆ ಅನೇಕ ಬಾರಿ ತಿದ್ದಿ ತೀಡಿ ಹೇಳಿದ್ದೀರಿ. ಮುಂದಿನ ದಿನಗಳಲ್ಲೂ ಸಹ ಅದನ್ನು ನಮ್ಮ ಗಮನಕ್ಕೆ ತಂದು ನಾವು ಅದನ್ನು ಸರಿಪಡಿಸುವಂಥ ಕೆಲಸವನ್ನು ಮಾಡ್ತೇವೆ. ಹಾಗೆ ನಮ್ಮ ಈ ದಿನ ನಾವು ಕಂದಾಯ ದಿನಾಚರಣೆಯನ್ನು ಸಹ ನಾವು ಆಚರಣೆ ಮಾಡ್ತಾ ಇದ್ದೀವಿ. ನಾವು ಈ ದಿನಾಚರಣೆಯನ್ನು ನಮ್ಮ ಇಲಾಖೆ ದಾಖಲೆಗಳನ್ನು ಕಾಲೋಚಿತಗೊಳಿಸುವಂತಹ ಈ ಸಂದರ್ಭದಲ್ಲಿ ಈ ದಿನವನ್ನು ನಾವು ಕಂದಾಯ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ವರ್ಷ ವರ್ಷ ಬದಲಾವಣೆ ಆಗ್ತದೆ. ಈ ನಮ್ಮ ದಾಖಲೆಗಳೆಲ್ಲ ವರ್ಷ ಬದಲಾವಣೆ ಆಗ್ತದೆ, ಅದನ್ನು ಕಾಲೋಚಿತಗೊಳಿಸ್ತೀವಿ. ನಮ್ಮಲ್ಲಿ ಎಲ್ಲ ಪ್ರತಿ ಶ್ರೀ ಸಾಮಾನ್ಯನು ತನ್ನ ಜನನದಿಂದ ಹಿಡಿದು ಮರಣದವರೆಗೂ ಎಲ್ಲ ರೀತಿಯ ಸೇವೆಗಳನ್ನು ಒದಗಿಸ್ತಾ ಬರ್ತಾ ಇದ್ದೀವಿ. ಹಾಗೂ ಇತ್ತೀಚಿನ ದಿನಗಳಲ್ಲಿ ನಮ್ಮ ಕಂದಾಯ ಇಲಾಖೆ ತಾಂತ್ರಿಕವಾಗಿ ಉನ್ನತ ಮಟ್ಟದಲ್ಲಿ ಸುಧಾರಣೆ ತರ್ತಾ ಇದೆ. ಎಲ್ಲ ಜನರಿಗೆ ತಮ್ಮ ಕೈಗೆಟುಕುವ ರೀತಿಯಲ್ಲಿ ನಮ್ಮ ಕಂದಾಯ ಇಲಾಖೆ ಸೇವೆಗಳನ್ನು ಒದಗಿಸುವ ರೀತಿಯಲ್ಲಿ ವಿವಿಧ ರೀತಿಯಲ್ಲಿ ಅದನ್ನು ಸರಳೀಕರಣ ಮಾಡ್ತಾ ಇದೆ. ಅದನ್ನು ಮುಂದಿನ ದಿನಗಳಲ್ಲಿ ನಿಮಗೆ ಅತಿ ಹೆಚ್ಚಾಗಿ ಕಂದಾಯ ಇಲಾಖೆಯ ಸೇವೆಗಳು ನಿಮಗೆ ಆದಷ್ಟು ಬೇಗ ಸಿಗುವಂತೆ ಎಲ್ಲ ಪ್ರಯತ್ನವನ್ನು ಸರ್ಕಾರ ಮಾಡ್ತಾ ಇದೆ. ಇದು ಎಷ್ಟು ಹೇಳ್ತಾ ನನ್ನ ಮಾತನ್ನು ನಮಗೆ ಮುಕ್ತಾಯಗೊಳಿಸ್ತೇನೆ.